ಶ್ರೀ ಗುರುಭ್ಯೋ ನಮಃ. ನನ್ನ ಅಧ್ಯಾತ್ಮ ಬಂಧುಗಳೇ, ಆದಿಶಂಕರ ಲೋಕಶಂಕರ ಶಂಕರರು ಮೂವತ್ತೆರಡು ವರ್ಷ ಕಾಲ ಬದುಕಿದ್ದರು. ಕೇವಲ ಮೂವತ್ತೆರಡು ವರ್ಷ. ಇಡೀ ಭಾರತಕ್ಕೆ ಅನ್ವಯವಾಗುವಂತಹ ಸಂಪ್ರದಾಯವನ್ನು ಹುಟ್ಟುಹಾಕಿ ಜನರು ಅದನ್ನು ಅನುಸರಿಸುವಂತೆ ಪ್ರಭಾವ ಮಾಡಿ ಅತಿ ದೊಡ್ಡ ಸಾಧನೆ ಮಾಡಿರುವಂತಹವರು. ಅಲ್ಲದೆ ಅವರ ಅದ್ವೈತ ತತ್ವದ ಸಿದ್ಧಾಂತ ಮತ್ತು ಅದರ ಸಮರ್ಥನೆಗಾಗಿ ಅವರು ಮಾಡಿದ ವಾದ, ಮಂಡನೆ, ತರ್ಕ ಇಡೀ ಜಗತ್ತನ್ನೇ ಬೆರಗುಗೊಳಿಸುವಂಥದ್ದು. ಭಗವತ್ಪಾದಾಚಾರ್ಯರು ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರುತಿಸ್ಮೃತಿ ಪುರಾಣಗಳ ಆಶ್ರಯರಾಗಿರುವ, ಲೋಕಕ್ಕೆ ಕಲ್ಯಾಣ ಉಂಟು ಮಾಡುವ ಕರುಣೆಯಿಂದ ತುಂಬಿದ ಶ್ರೀ ಶಂಕರ ಭಗವತ್ಪಾದಾಚಾರ್ಯರನ್ನು ಭಕ್ತಿಯಿಂದ ನಮಿಸೋಣ. ಶಂಕರನೇ ಶಂಕರನಾಗಿ ಬಂದಿರುವುದಕ್ಕೆ ಇಂತಹ ಮಹತ್ ಕಾರ್ಯ ಮಾಡುವುದಕ್ಕೆ ಸಾಧ್ಯ. ಶ್ರೀ ಗುರುಭ್ಯೋ ನಮಃ.